ನನಗೊಂದು ಭಯ ಆಗ್ತಾ ಇದೆ ಮೊನ್ನೆ ತಾನೇ ನಾನು ಕುಂದಾಪುರದ ಒಂದು ಕಾರ್ಯಕ್ರಮ ಇತ್ತು ಅಲ್ಲಿ ಜನ ಇಲ್ಲಿ ಜನ ನೋಡಿದ್ರೆ ನಮ್ಗೆಲ್ಲ ಮುಂದಕ್ಕೆ ಬೆಂಗಳೂರಿಂದ ನೀವು ಖಾಲಿ ಮಾಡಿಸ್ಬಿಟ್ಟಿರೋ ನಾ ಬೆಂಗಳೂರಿನವ್ರು ನಮ್ಮ ಖಾಲಿ ಮಾಡಿಸ್ಬಿಟ್ಟಿರೋ ಈ ಜನಸಂಖ್ಯೆ ಈ ಶಕ್ತಿ ಈ ವೈಬ್ರೇಷನ್ ಇಷ್ಟ

ನಾನು ಇವತ್ತು ನಿಮ್ಮ ಜೊತೆ ನಾನು ಇದ್ದೀನಿ ಅಂತ ಹೇಳಲಿಕ್ಕಿ ಏನು ನಿಮಗೆ ಏನು ಬೇಡ ನಿಮಗೆ ಒಳ್ಳೇದಾಗ್ಲಿ ಈ ಡಿ ಕೆ ಶಿವಕುಮಾರ್ ನೀವ ನಿಮ್ಮವ ಅಂತ ತಿಳ್ಕೊಡಿ ನಾನು ಯಾವಾಗ ಬೇಕಾದ್ರೂ ನಿಮ್ಮ ಜೊತೆ ಇದ್ದೇನೆ ಬಟ್ ಇನ್ನ ಏನಾದರೂ ಕೇಳಿದ್ರೆ ನನಗೆ ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ನನ್ನ ಕೇಳ್ತೀನಿ ಏನಪ್ಪ ನನ್ನ ಸಪೋರ್ಟ್ ಮಾಡ್ಬೋದ ಇನ್ನೇನು ಕೇಳ್ತಾ ಇದ್ದೆ ನಾನು అంతే అంతే మాత్ర ఎల్గూ నమస్కారీ దక్షిణ కన్నడ జిల్ల ఈ ఎలా శాసక హర్ ఎల్ తో మాట్లాడది విశేషవా మంగళూరు ಉಡುಪಿ ಮತ್ತು ಉತ್ತರ ಕನ್ನಡ ಆ ಮೂರು ಜನ ಕರಾವಳಿ ಪ್ರದೇಶಕ್ಕೆ ಜನ ವಲಸೆ ಹೋಗೋದನ್ನು ತಪ್ಪಿಸ್ಬೇಕು ಹೊಸ ಟೂರಿಸಂ ಪಾಲಿಸಿ ಕ್ರಿಯೇಟ್ ಮಾಡಬೇಕು ಉದ್ಯೋಗ ಸೃಷ್ಟಿ ಮಾಡಬೇಕು ಅಂತ ಹೇಳಿ ಈಗಾಗಲೇ ನಾನು ಒಂದು ಸಭೆಯನ್ನ ಮಾಡಿದ್ದೀನಿ ಸದ್ಯದಲ್ಲಿ ಮಂಗಳೂರಲ್ಲೂ ಕೂಡ ಮಾಡ್ತಾ ಇದ್ದೀನಿ ಆದಷ್ಟು ನಿಮ್ಮ ಪ್ರಕೃತಿ ಏನಿದೆ ನಿಮ್ಮ ಸಂಸ್ಕಾರ ಏನಿದೆ ಅದಕ್ಕೆಲ್ಲ ಹೊಸ ರೂಪ ಕೊಡಬೇಕು ನಿಮ್ಮಲ್ಲಿರುವಂತಹ ಇತಿಹಾಸ ಇಡೀ ದೇಶದಲ್ಲಿ ಯಾವ ನಾಡಿನಲ್ಲಿ ಇಲ್ಲ ಆದ್ರಿಂದ ನಿಮ್ಮ ನಿಮ್ಮನ್ನು ನಾವು ಪ್ರೋತ್ಸಾಹ ಮಾಡಲೇಬೇಕು ಇಡೀ ಕರ್ನಾಟಕ ರಾಜ್ಯಕ್ಕೆ ನಮ್ಮ ಕರಾವಳಿ ಪ್ರದೇಶವ್ರು ನೀವು ಕೂಡ ಒಂದು ಆಸ್ತಿ ಸೊ ಈ ತುಳು ಭಾಷೆ ರಾಜ್ಯದ ಎರಡನೇ ಅಧಿಕೃತ ಭಾಷೆ ಆಗಬೇಕು ಅಂತೇಳಿ ಒಂದು ಅಭಿಪ್ರಾಯ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ನಾನು ಮುಂದಿನ ಸಂಪುಟದಲ್ಲಿ ಈ ವಿಚಾರವನ್ನು ಚರ್ಚೆ ಮಾಡ್ತೀನಿ ಇಷ್ಟು ಮಾತ್ರ ಹೇಳಿ ತಮ್ಮೆಲ್ಲರೂ ಕೂಡ ನನ್ನ ಎಲ್ಲ ಸೋದಿಯರಿಗೆ ನನ್ನ ತಂಗಿರಿಗೇ ನನ್ನ ಸ್ನೇಹಿತರಿಗೆ ನನ್ನ ಯುವಕರಿಗೆ ನನ್ನ ಎಲ್ಲರೂ ಕೂಡ ನನ್ನ ಸಾಕ್ಷಾತ್ ನಮಸ್ಕಾರ ಹೇಳಿ ನಾನು ಮಾತು ಕೊಡಿಸ್ತೀರ ನಮಸ್ಕಾರ